ರಸ್ತೆ ಪಕ್ಕದಲ್ಲಿ ಸಣ್ಣ ಹೆಣ್ಣು ಮಗುವೊಂದು ಕಲ್ಲಂಗಡಿ ಹಣ್ಣನ್ನು ಮಾರುತ್ತಿತ್ತು. ಗಂಡ ಹೆಂಡತಿ ಮತ್ತು ಅವರ ಒಂದು ಗಂಡು ಮಗು ಪ್ರಯಾಣಿಸುತ್ತಿದ್ದ ಕಾರೊಂದು ಬಂದು ಕಲ್ಲಂಗಡಿ ಅಂಗಡಿಯ ಮುಂದೆ ನಿಂತಿತು. ಹೆಂಡತಿ ಆ ಹುಡುಗಿಗೆ, ಒಂದು ಹಣ್ಣಿಗೆ ಎಷ್ಟು ಎಂದಳು. 40 ರೂಪಾಯಿ ಅಮ್ಮ. 20ಕ್ಕೆ ಕೊಡಲ್ವೇ? ಇಲ್ಲ. 30ಕ್ಕಾದರೂ ಕೊಡು. ಇಲ್ಲ, ನಾನು ತಂದಿದ್ದೇ 35ಕ್ಕೆ. ಸರಿ ಕೊಡು ಎಂದಳು. ಈ ಚೌಕಾಸಿ ನೋಡಿ ಗಂಡ ನಗುತ್ತಾ ಕುಳಿತಿದ್ದ. ಆ ಹುಡುಗಿ ಹಣ್ಣು ತಂದಳು. ಕಾರಿನಿಂದ ಕೈ ಚಾಚಿದ ಆ ಗಂಡು ಮಗುವಿನ ಕೈಗೆ ಕೊಡಲು ಹೋದಾಗ ಕೈ ಜಾರಿ ಕೆಳಗೆ ಬಿತ್ತು. ಕಾರಲ್ಲಿದ್ದ ಮಗು ಅಳಲು ಪ್ರಾರಂಭಿಸಿತು. ಮತ್ತೆ ಓಡಿ ಹೋಗಿ ಆ ಹುಡುಗಿ ಮತ್ತೊಂದು ಹಣ್ಣನ್ನ ತಂದು ಜಾಗರೂಕತೆಯಿಂದ ಕೊಟ್ಟಳು. ಹೆಂಡತಿ ಆ ಹಣ್ಣು ಮಾರುವ ಹುಡುಗಿಗೆ 80 ರೂಪಾಯಿ ಕೊಟ್ಟಳು. ಎನಿಸಿಕೊಂಡ ಆ ಹುಡುಗಿ 40 ರೂಪಾಯಿ ವಾಪಸ್ ಕೊಟ್ಟಳು. ಚೌಕಾಸಿ ಮಾಡಿದ್ದ ಆ ಮಹಿಳೆ ಒತ್ತಾಯ ಮಾಡಿ ಕೊಡಲು ಪ್ರಯತ್ನಿಸಿದಳು. ಆದರೆ ಆ ಹುಡುಗಿ ಸುತಾರಾಂ ತೆಗೆದುಕೊಳ್ಳಲಿಲ್ಲ. ನಿನ್ನ ಹಣ್ಣು ಹಾಳು ಮಾಡಿದ್ದು ನನ್ನ ಮಗ, ನಿನಗೆ ನಷ್ಟ ಆಗುತ್ತದೆ, ತೆಗೆದುಕೋ ಎಂದಳು. ಆಗ ಆ ಹುಡುಗಿ, ಇಲ್ಲ, ನಷ್ಟ ಮಾಡಿದ್ದು ನನ್ನ ತಮ್ಮ, ಹಾಗಾಗಿ ಅದು ನಷ್ಟವೇನಲ್ಲ ಬಿಡಿ ಎಂದಳು. ಎಷ್ಟೋ ಒತ್ತಾಯಿಸಿದರೂ ಒಪ್ಪದ ಆ ಹುಡುಗಿ, ಇಲ್ಲಮ್ಮ, ಸಂಬಂಧಗಳಲ್ಲಿ ಲಾಭ ನಷ್ಟಗಳನ್ನು ಲೆಕ್ಕಿಸಬೇಡ ಎಂದು ನಮ್ಮಮ್ಮ ಹೇಳಿದ್ದಾಳೆ, ಹಾಗಾಗಿ ಅದನ್ನು ನಾನು ಲೆಕ್ಕಿಸುವುದಿಲ್ಲ ಎಂದಳು. ಭಾವುಕಳಾದ ಆ ಮಹಿಳೆ, ನಿಮ್ಮ ಮನೆಯಲ್ಲಿ ಯಾರು ಯಾರು ಇದ್ದೀರಿ ಎಂದಳು. ನಾನು ನಮ್ಮಮ್ಮ ಮಾತ್ರ ಇದ್ದೇವೆ. ಸ್ವಲ್ಪ ದಿನಗಳ ಕೆಳಗೆ ನನ್ನ ತಮ್ಮ ಕಾಯಿಲೆಯಿಂದ ನರಳಿ ಸತ್ತು ಹೋದ. ನಿಮ್ಮ ಮಗನನ್ನ ನೋಡಿ ನನ್ನ ತಮ್ಮ ನೆನಪಾದ. ಹಾಗಾಗಿ ತಮ್ಮ ತಿಂದಿದ್ದರೂ ಹಾಳು ಮಾಡಿದ್ದರೂ ಅದು ನನಗೆ ಪ್ರೀತಿಯೇ, ಇಲ್ಲಿ ನಷ್ಟದ ಮಾತೇ ಇಲ್ಲ ಎಂದು ಹೇಳಿ ತನ್ನ ಹಣ್ಣುಗಳಲ್ಲಿದ್ದಲ್ಲಿಗೆ ಹೋದಳು. ಒಂದು ಹಣ್ಣಿಗೆ ಚೌಕಾಸಿ ಮಾಡುತ್ತಿದ್ದ ಆ ಮಹಿಳೆ ಕಾರಿಂದ ಇಳಿದು ಹೋಗಿ ತನ್ನ ಪರ್ಸ್ನಲ್ಲಿದ್ದ ಚಿನ್ನದ ಬಳೆಗಳನ್ನ ಆ ಹುಡುಗಿಗೆ ಕೊಟ್ಟಳು. ಆ ಹುಡುಗಿ ಆಶ್ಚರ್ಯದಿಂದ, ಇವು ನನಗೇಕೆ, ಬೇಡ ಎಂದಳು. ಆಗ ಆ ಮಹಿಳೆ, ಬೇಡ ಎನ್ನಬೇಡ, ತೆಗೆದುಕೋ, ಇವುಗಳನ್ನ ನಾನು ಬೇರಾರಿಗೂ ಕೊಡುತ್ತಿಲ್ಲ, ನನ್ನ ಮಗಳಿಗೆ ಕೊಡುತ್ತಿದ್ದೇನೆ ಎಂದಳು. ಒತ್ತಾಯ ಮಾಡಿದಾಗ ತೆಗೆದುಕೊಂಡ ಆ ಮಗು ಪ್ರೀತಿಯಿಂದ ಮತ್ತೊಂದು ಹಣ್ಣನ್ನು ತಂದು ಆ ಕಾರಿನಲ್ಲಿದ್ದ ಮಗುವಿಗೆ ಕೊಟ್ಟಿತು. ಇದನ್ನೆಲ್ಲ ಗಮನಿಸುತ್ತಿದ್ದ ಗಂಡನಿಗೆ ಆಶ್ಚರ್ಯವೋ ಆಶ್ಚರ್ಯ. ಕೇವಲ 5-10 ರೂಪಾಯಿಗೆ ಚೌಕಾಸಿ ಮಾಡುತ್ತಿದ್ದ ಹೆಂಡತಿ ಅದೇಕೆ ಆ ಮಗುವಿಗೆ ಬಂಗಾರದ ಬಳೆಗಳನ್ನೇ ಕೊಟ್ಟಳು ಎಂದು ಅವಳ ಮುಖ ನೋಡಿದ. ಗಂಡನನ್ನು ಗಮನಿಸಿದ ಆ ಹೆಂಡತಿ ತನ್ನ ಅಣ್ಣನ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಅಣ್ಣ, ನಿನ್ನ ಪ್ರೀತಿ ಸಾಕು ನನಗೆ. ನಿನ್ನ ಮೇಲೆ ಹಾಕಿರುವ ಆಸ್ತಿ ಕಟ್ಲೆಗಳನ್ನು ವಾಪಸ್ ಪಡೆಯುತ್ತಿದ್ದೇನೆ. ಸಂಬಂಧಗಳಲ್ಲಿ ಲಾಭ ನಷ್ಟದ ಲೆಕ್ಕಾಚಾರ ಇರಬಾರದು ಎಂಬುದನ್ನು ಸದ್ಯ ಒಂದು ಸಣ್ಣ ಹುಡುಗಿ ನನಗೆ ಕಲಿಸಿಕೊಟ್ಟಿತು.
ಸತ್ತು ಹೋದ ತನ್ನ ತಮ್ಮನನ್ನು ನನ್ನ ಮಗುವಿನಲ್ಲಿ ಕಂಡು ಖುಷಿಗೊಂಡು ಒಂದು ಹಣ್ಣನ್ನು ಆ ಬಡ ಮಗು ಪುಕ್ಕಟೆ ನೀಡುತ್ತಿದ್ದರೆ, ಜೀವಂತ ಅಣ್ಣನಿಗೆ ಅತ್ಯಂತ ಶ್ರೀಮಂತಿಕೆಯಲ್ಲಿರುವ ನಾನು ಅಳಿದು ಹೋಗುವ ಹಾಗೂ ಸಂಬಂಧವನ್ನೇ ನಾಶ ಮಾಡುವ ಲಾಭದ ಲೆಕ್ಕಾಚಾರದ ಹಿಂದೆ ಬಿದ್ದು ನಿನ್ನನ್ನು ಕಳೆದುಕೊಳ್ಳುವ ತಪ್ಪು ಮಾಡುತ್ತಿದ್ದೆ. ಅಣ್ಣ ಕ್ಷಮಿಸು, ನಾವೆಲ್ಲಿಗೋ ಹೊರಟಿದ್ದೆವು, ಆದರೆ ಯಾಕೋ ನಿನ್ನ ನೆನಪು ತುಂಬಾ ಕಾಡುತ್ತಿದೆ. ಮನೆಗೆ ಬರುತ್ತಿದ್ದೇನೆ, ಬೇರೆ ಎಲ್ಲಾದರೂ ಇದ್ದರೆ ಬೇಗ ಮನೆಗೆ ಬಾ ಎಂದು ಫೋನ್ ಇಟ್ಟಳು. ಇದನ್ನೆಲ್ಲ ಕೇಳುತ್ತಾ ನಿಂತಿದ್ದ ಗಂಡ ಮೌನವಾಗಿಯೇ ಹೆಂಡತಿಯನ್ನೇನೂ ಕೇಳದೆ ಆಕೆಯ ತವರು ಕಡೆಗೆ ಕಾರು ತಿರುಗಿಸಿದ. ಎಲ್ಲದರಲ್ಲೂ ಸ್ವಾರ್ಥ ಇಟ್ಟುಕೊಂಡು ಸಂಬಂಧಗಳನ್ನು, ಗೆಳೆಯರನ್ನು, ನೆರೆಹೊರೆಯವರನ್ನ ಕಳೆದುಕೊಳ್ಳಬೇಡಿ. ಸ್ನೇಹಿತರೆ, ಈ ಸಣ್ಣ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.